ಪ್ರಾಣಿ ಪಕ್ಷಿಗಳ ಸಾವು ತಡೆಗಟ್ಟಿ ಜನರ ಸಂಕಷ್ಟ ನಿವಾರಿಸುವಂತೆ ಪುಟಾಣಿಗಳಿಂದ ಮುಖ್ಯಮಂತ್ರಿಗಳಿಗೆ ಮನಕಲಕುವಂತಹ ಪತ್ರ. ಹನೂರು ತಾಲೂಕಿನ ರಾಮಾಪುರ ಹೋಬಳಿ ಕೆಂಪಯ್ಯನಹಟ್ಟಿ ಗ್ರಾಮದ ಪುಟಾಣಿಗಳಿಂದ ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದು, ಪ್ರಾಣಿ ಪಕ್ಷಿಗಳ ಸಾವು ತಡೆಗಟ್ಟಿ ಜನರ ಸಂಕಷ್ಟ ನಿವಾರಿಸುವಂತೆ ಪತ್ರದಲ್ಲಿ ಪುಟಾಣಿಗಳು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಕೆಂಪಯ್ಯನಹಟ್ಟಿ ಗ್ರಾಮದ ವರ್ಣಿಕ ಎಂಬ ಬಾಲಕಿ ಸಿಎಂಗೆ ಪತ್ರ ಬರೆದಿದ್ದು, ಗ್ರಾಮದ ಪರಿಸ್ಥಿತಿಯನ್ನು ಮನಕಲಕುವಂತೆ ವರ್ಣಿಸಿದ್ದಾರೆ. ಅಷ್ಟೇ ಅಲ್ಲದೆ ತನ್ನ ಗೆಳೆಯರೊಂದಿಗೆ ವಿನಯಪೂರ್ವಕವಾಗಿ ಕೈಜೋಡಿಸಿ ಮನವಿ ಮಾಡಿದ ಬಾಲಕಿ ಮತ್ತು ತಂಡ.
ಕರ್ನಾಟಕದ ಮುಖ್ಯಮಂತ್ರಿ ಸಿ ಎಂ ಅವರಿಗೆ ಪ ಪತ್ರ ಬರೆದಿದ್ದೇನೆ. ನನ್ನ ಹೆಸರು ವರ್ಣಿಕಾ ಆರ್. ನಾನು ಕೆಂಪೇನಟ್ಟಿ ಎಂಬ ಗ್ರಾಮದಲ್ಲಿ ವಾಸವಾಗಿರುತ್ತೇನೆ. ನಮ್ಮ ಊರಿನ ಹೆಸರು ಕೆಂಪೆ ರಾಮಾಪುರ ಹೋಬಳಿ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ನಮ್ಮ ಊರಿನಲ್ಲಿ ನೀರಿನ ಸಮಸ್ಯೆ, ನೀವು ನಮಗೆ ಸಹಾಯ ಮಾಡಬೇಕು. ನಮ್ಮ ಊರಿನಲ್ಲಿ ನೀರೇ ಇಲ್ಲದೆ ಜನರು ದೂರ ಹೋಗಿ ಕೆಲಸ ಮಾಡುತ್ತಾರೆ. ನೀವು ನಮಗೆ ಸಹಾಯ ಮಾಡಿದರೆ ನಾವು ಮತ್ತು ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಬಾಳುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳು ನೀರೇ ಇಲ್ಲದೆ ಸತ್ತು ಹೋಗುತ್ತವೆ. ಇದನ್ನು ನೋಡಿ ನನಗೆ ತುಂಬ ಬೇಸರವಾಯಿತು. ಅದಕ್ಕೆ ನಾನು ನಿಮಗೆ ಪತ್ರ ಬರೆಯುತ್ತೇನೆ. ನೀವು ನಮಗೆ ನೀವು ಈ ವಿಡಿಯೋವನ್ನು ನೋಡಿ ನಮಗೆ ಸಹಾಯ ಮಾಡಬೇಕು. ನೀವು ನಮಗೆ ಸಹಾಯ ಮಾಡಲೇಬೇಕು. ಇದನ್ನು ನೀವು ಮಾಡಿದರೆ ನಮಗೆ ದೇವರಂತೆ. ನಮ್ಮ ಊರಿನ ಸಿದ್ದರಾಮಯ್ಯ ಸರ್, ನೀವು ನಮಗೆ ದೇವರಂತೆ ಕಾಣಿಸುತ್ತೀರಿ. ಕಬಿನಿ ಜಲಾಶಯದಿಂದ ನಮ್ಮ ಗ್ರಾಮಗಳಿಗೆ ಮತ್ತು ರಾಮಾಪುರ ಹಳ್ಳ ಡ್ಯಾಮ್ ಡ್ಯಾಮ್ಗಳಿಗೆ, ನಮ್ಮ ಹಳ್ಳಗಳಿಗೆ ಮತ್ತು ಕಾಲುವೆಗಳಿಗೆ ಕಬಿನಿ ನೀರನ್ನು ತಲುಪಿಸಬೇಕು. ಇದನ್ನು ನೀವು ಮಾಡಿದರೆ ನಮಗೆ ದೇವರಂತೆ. ಮೊದ ಮೊದಲು ಹನೂರು ತಾಲೂಕಿನ ಜನಗಳು ಮತ್ತು ನಮ್ಮ ಗ್ರಾಮಗಳು ಗ್ರಾಮಗಳಲ್ಲಿರುವ ಜನಗಳು ಎಲ್ಲ ಸಂತೋಷವಾಗಿ ಬಾಳುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳು ಸಹ ಸಂತೋಷವಾಗಿ ಬಾಳುತ್ತದೆ. ನೀವು ಮಾಡಿಕೊಂಡು ಜಿ ನಮ್ಮ ಜೀವನವನ್ನು ನಿಮ್ಮ ನಮ್ಮ ಜೀವನವನ್ನು ನೀವೇ ಕಾಪಾಡ ಕಾಪಾಡಿಸಬೇಕು. ನಾವು ಮತ್ತು ನೀವು ಇದನ್ನು ಮಾಡಿದರೆ ನಾವು ಮತ್ತು ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ಬಾಳುತ್ತೇವೆ. ಇದನ್ನು ನೀವು ಮಾಡಿಕೊಡಬೇಕು. ಸಿದ್ದರಾಮಯ್ಯ ಸರ್ಗೆ ನಾನು ಲೆಟರ್ ಬರೆಯುತ್ತೇನೆ. ಇದು ನಾನು ಹಾಕಿರುವ ವಿಡಿಯೋ ಸಿದ್ದರಾಮಯ್ಯ ಸರ್ ಹೋಗು ತಲುಪಿಸುವವರೆಗೂ ಈ ವಿಡಿಯೋವನ್ನು ಎಲ್ಲರೂ ನೋಡಬೇಕು. ಹನೂರು ತಾಲೂಕಿನ ಜನರಿಗೆ ಒಳ್ಳೆಯದಾಗಲಿ. ಸಿದ್ದರಾಮಯ್ಯ ಸರ್, ಪ್ಲೀಸ್ ನಮಗೆ ಇದನ್ನು ಮಾಡಿ. ನೀವು ಮಾಡಿದರೆ ನಾವು ಪ್ರಾಣಿ ಪಕ್ಷಿಗಳು ಎಲ್ಲ ಸಂತೋಷವಾಗಿ ಬಾಳುತ್ತದೆ. ನಮ್ಮ ಊರು ಇವಾಗ ನೀವೇ ನೋಡುತ್ತಿದ್ದೀರಾ ವಿಡಿಯೋದಲ್ಲಿ ಹೇಗೆ ಬರಗಾಡಂತೆ ಇದೆ. ನೀವು ನಮ್ಮ ಊರಿನಲ್ಲಿ ನೀರು ಬರಿಸಿ ನೀರನ್ನು ಕೊಡಿಸಿ ನಮ್ಮ ನಮ್ಮ ಊರಿನನ್ನು ಹಚ್ಚ ಹಸಿರಿನಂತೆ ಮಾಡಬೇಕು. ಸಿದ್ದರಾಮಯ್ಯ ಸರ್, ನೀವೇ ನೋಡಿ ನಮ್ಮ ಊರು ಹೇಗೆ ಬಡ ಬರಗಾಡಂತಿದೆ. ಬೇರೆಯವರು ದುಡ್ಡಿಂದ ನೀರನ್ನು ಇಸಿಕೊಳ್ಳುತ್ತಾರೆ. ನಮ್ಮ ನಾವು ಬಡವರು, ನಮ್ಮ ಹತ್ರ ದುಡ್ಡು ಜಾಸ್ತಿ ಇಲ್ಲ. ನೀವು ನಮಗೆ ಸಹಾಯ ಮಾಡಬೇಕು. ನಮ್ಮ ಹತ್ತಿರ ದುಡ್ಡೇ ಇಲ್ಲ. ನಮ್ಮ ನಮಗೆ ನೀವು ಸಹಾಯ ಮಾಡಿದರೆ ನಮ್ಮ ಊರನ್ನೇ ಹಚ್ಚ ಹಸಿರಿನಂತೆ ಮಾಡಬೇಕು. ಧನ್ಯವಾದಗಳು.